Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಅಂತೂ ಇಂತೂ ಭೂಮಿಕಾ ಗೌತಮ್ನ ಒಂದು ಮಾಡೋಕ್ಕೆ ಎಂಟ್ರಿ ಕೊಟ್ಟಾಯಿತು ರಗಡ್ ಅಜ್ಜಿ. ಇನ್ನು ಇಲ್ಲಿ ಅಪ್ಪ ಅಮ್ಮನ ಒಂದು ಮಾಡಬೇಕು ಅಂದ್ಬಿಟ್ಟು ಅಪ್ಪು ಮತ್ತು ಮಿಂಚು ಇಬ್ಬರು ಕೂಡ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಭೂಮಿಕಾ ಬರ್ತಡೇ ದಿವಸನೇ ಗೌತಮ್ ಭೂಮಿಕಾ ಒಂದಾಗ್ತಾರ, ಭೂಮಿಕಾ ಮನಸ್ಸು ಕರಗುತ್ತಾ ನೋಡೋಣ ಬನ್ನಿ. ಫೈನಲಿ ಇಲ್ಲಿ ಅಜ್ಜಿ ಎಂಟ್ರಿ ಕೊಟ್ಟಾಯಿತು. ಅಜ್ಜಿ ನೋಡಿ ತುಂಬ ಶಾಕಲ್ಲೇ ಇದ್ದಾಳೆ ಶಾಕುಂತಲ. ಅಜ್ಜಿ ಬೇಕು ಅಂತಲೇ ಇಲ್ಲಿ ಶಾಕುಂತಲೆ ಟಾರ್ಚರ್ ಕೊಡ್ತಾ ಇರ್ತಾಳೆ. ಕಾಲೊತ್ತು ಕಾಫಿ ಮಾಡ್ಕೊಂಡು ಬಾ, ಈಗ ಇರೋದು ಆಗ ಇರೋದು ಅಂದ್ಬಿಟ್ಟು ಕಂಡೀಷನ್ ಮೇಲೆ ಕಂಡೀಷನ್ ಆಗ್ತಾ ಇರ್ತಾಳೆ. ಇದು ನೋಡಿಬಿಟ್ಟು ಶಾಕುಂತಲಗಂತೂ ಅಯ್ಯೋ ನನಗಂತೂ ಸಾಕಾಗಾಯಿತು, ಈ ಮುದುಕಿ ಯಾಕೆ ಬರಬೇಕಾಗಿತ್ತು ಇಲ್ಲಿಗೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ದರೆ, ಇಲ್ಲಿ ಜಯದೇವ್ ಮಾತ್ರ ಈ ಮುದುಕಿ ಆಸ್ತಿಯಲ್ಲಿ ಹೆಸರಲ್ಲಿ ಆಸ್ತಿ ತುಂಬಾ ಇದೆ, ಈಗ ನಮಗೆ ಸಾಲ ಇದೆ, ಆ ಆಸ್ತಿನ ತೊಗೊಂಡು ಎಲ್ಲನೂ ಸಾಲ ತೀರಿಸಿ ಆರಾಮಾಗಿ ಮತ್ತೆ ಜೀವನ ಸಾಗಿಸ್ಬೋದು ಅಂದ್ಬಿಟ್ಟು ಇಲ್ಲಿ ಅಜ್ಜಿ ಆಸ್ತಿ ಮೇಲೆ ಕಣ್ಣು ಹಾಕಿದ್ದಾನೆ ಜಯದೇವ್. ಇನ್ನು ಭೂಮಿಕಾ ಗೌತಮ್ನ ಹೇಗಾದರೂ ಒಂದು ಮಾಡಲೇಬೇಕು, ಅಪ್ಪ ಅಮ್ಮ ಈ ರೀತಿ ದೂರ ಇರೋದು ನನಗೊಂಚೂರು ಇಷ್ಟ ಇಲ್ಲ, ಏನು ಮಾಡಬೇಕು ಅಂದ್ಬಿಟ್ಟು ಮಿಂಚು ಮತ್ತು ಅಪ್ಪು ಇಬ್ಬರು ಕೂಡ ಮಾಸ್ಟರ್ ಪ್ಲಾನ್ ಮಾಡ್ತಾ ಇರ್ತಾರೆ. ಇನ್ನು ಇಲ್ಲಿ ಗೌತಮ್ ಅಂತೂ ಭೂಮಿಕಾ ಹತ್ರ ಮಾತಾಡ್ತಾ ಇರ್ತಾನೆ, ಎಲ್ಲನೂ ಮಾಡ್ತಾನೆ. ಆದರೆ ಭೂಮಿಕಾ ಮನಸ್ಸು ಮಾತ್ರ ಕರಗ್ತಾನೇ ಇಲ್ಲ ಗೌತಮ್ ಜೊತೆ ಒಂದಾಗೋಕೆ. ಇನ್ನು ಲಕ್ಷ್ಮೀಕಾಂತ್ ಇಲ್ಲಿ ಆನಂದ್ಗೆ ಫೋನ್ ಮಾಡಿಬಿಟ್ಟು ಇಲ್ಲಿ ಖಡಕ್ಕಾಗಿ ಅಜ್ಜಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ, ಶಾಕುಂತಲಗಂತೂ ವಿಲವಿಲ ಅಂತ ಒದ್ದಾಡಿಸ್ತಾ ಇದ್ದಾಳೆ. ಇನ್ನು ಗೌತಮ್ ಮತ್ತು ಭೂಮಿಕನ ಒಂದು ಮಾಡೋಕ್ಕೆ ಅಜ್ಜಿನೇ ಸರಿ ಅಂದ್ಬಿಟ್ಟು ಅಂತಾರೆ. ಆಗ ಆನಂದ್ ವಾವ್ ಸೂಪರ್, ಅಜ್ಜಿನೇ ಕರೆಕ್ಟು, ಈ ಎಲ್ಲದಕ್ಕೂ ಪ್ರಾಬ್ಲಮ್ಗೂ ಸಾಲ್ವ್ ಹುಡುಕ್ತಾಳೆ ಅಜ್ಜಿ, ಕರೆಕ್ಟ್ ಟೈಮ್ಗೆ ಬಂದಿದ್ದಾಳೆ. ಈಗ ಆ ಜಯದೇವ್ಗೆ ಶಾಕುಂತಲೆಗೆ ಸರಿಯಾಗಿ ಪಾಠ ಕಲಿಸ್ತಾರೆ ಅಜ್ಜಿ ಅಂದ್ಬಿಟ್ಟು ಆನಂದ್ ಅಂತಾರೆ. ಆಗ ಭಾಗ್ಯಮ್ಮ ಹೌದು ಹೌದು, ದೊಡ್ಡವರಿದ್ದರೆ ಹೇಗಾಗಲು ಬಲ ಜಾಸ್ತಿ, ಅದರಲ್ಲಿ ಅತ್ತೆ ತುಂಬಾ ಒಳ್ಳೆಯವರು, ಅವರೆಲ್ಲರಿಗೂ ಸಹಾಯ ಮಾಡ್ತಾರೆ, ಗೌತಮ್ನ ಮತ್ತು ಭೂಮಿಕನ ಒಂದು ಮಾಡೋಕ್ಕೆ ಅವರೇ ಸರಿಯಾದ ಸಾಟಿ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಭೂಮಿಕಾ ಬರ್ತಡೇ ಇದೆ ಅಂದ್ಬಿಟ್ಟು ಹೇಗಾದರೂ ಸೆಲೆಬ್ರೇಟ್ ಮಾಡಬೇಕು ವಟಾರದಲ್ಲಿ ಅಂದ್ಬಿಟ್ಟು ಅಪ್ಪು ಮತ್ತು ಮಿಂಚು ಪಾಸ್ಟರ್ ಪ್ಲಾನ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಎಲ್ಲರೂ ಸ್ಕೂಲಿಗೆ ಹೋಗೋಕ್ಕೆ ರೆಡಿಯಾಗಿರ್ತಾರೆ. ಆಗ ಅಪ್ಪು ಮತ್ತು ಮಿಂಚು ಅಮ್ಮನ ಬರ್ತಡೇ ಅಂದ್ಬಿಟ್ಟು ಎಲ್ಲದೂ ಕೂಡ ರೆಡಿ ಮಾಡಿಬಿಟ್ಟಿರ್ತಾರೆ. ಭೂಮಿಕಾ ಬರ್ತಡೇ ಅಂದ್ಬಿಟ್ಟು ವಟಾರದೆಲ್ಲರೂ ವಿಶ್ ಮಾಡ್ತಾರೆ. ಸರಿ ಅಂದ್ಬಿಟ್ಟು ಕೇಕೆಲ್ಲ ಕಟ್ ಮಾಡ್ತಾರೆ ಭೂಮಿಕಾ. ಇನ್ನು ಗೌತಮ್ ದೂರದಲ್ಲೇ ನಿಂತ್ಕೊಂಡು ವಿಶ್ ಮಾಡ್ತಾ ಇದ್ದರೆ ವಟಾರದೆಲ್ಲರೂ ಕೇಕ್ನ ತಿನ್ನಿಸಿ ಭೂಮಿಕಾಗೆ ವಿಶ್ ಮಾಡಿದ್ಮೇಲೆ, ಅಯ್ಯೋ ಗೌತಮ್ ನೀನಕ್ಕಪ್ಪ ಅಷ್ಟು ದೂರ ಇದೆಯಾ, ಬಾ ಕೇಕ್ ತಿನ್ನಿಸು ವಿಶ್ ಮಾಡು ಮೇಡಮ್ ಅವ್ರಿಗೆ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಗೌತಮ್ ಹತ್ರ ಬಂದುಬಿಟ್ಟು ಭೂಮಿಕಾಗೆ ಕೇಕ್ ತಿನ್ನಿಸ್ತಾನೆ. ಇದರಿಂದ ಭೂಮಿಕಾಗೂ ಮತ್ತು ಗೌತಮ್ಗೂ ಇಬ್ಬರಿಗೂ ಖುಷಿ ಆಗ್ತಾಯಿದ್ರೆ ಅಪ್ಪ ಅಮ್ಮ ಈ ಮೂಲಕ ಆದರೂ ಒಂದಾಗ್ತಿದ್ದಾರೆ ಅಂದ್ಬಿಟ್ಟು ಇಲ್ಲಿ ಮಿಂಚು ಅಪ್ಪುಗೂ ಮತ್ತು ಈ ಸನ್ನಿವೇಶ ನೋಡಿಬಿಟ್ಟು ಇಲ್ಲಿ ಮಲ್ಲಿಗೂ ತುಂಬಾ ಎಕ್ಸೈಟ್ಮೆಂಟ್ ಆಗ್ತಾ ಇರುತ್ತೆ. ಇನ್ನು ಜಯದೇವ್ ಆಸ್ತಿನ ಹೊಡಿಬೇಕು ಅಜ್ಜಿದು ಅಂದ್ಬಿಟ್ಟು ಇಲ್ಲಿ ಲಾಯರ್ನ ಮನೆಗೆ ಕರೆಸಿರ್ತಾನೆ. ಆಸ್ತಿ ಎಲ್ಲ ಪೇಪರು ನೀವು ರೆಡಿ ಮಾಡ್ಕೊಳ್ಳಿ, ಅದಕ್ಕೆ ಏನೇನು ಬೇಕು ಕೆಲಸ ನಾನು ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಜೈ ಅಂತಿದ್ದೆ. ಸರಿ ಹಾಗಾದರೆ ಡೂಪ್ಲಿಕೇಟ್ ಅಜ್ಜಿನ ತಂದುಬಿಟ್ಟು ಅವಳಿಗೆ ಸೈನ್ ಮಾಡಿಸ್ಬಿಟ್ರೆ ಆಗೋಯ್ತು, ಇಡೀ ಆಸ್ತಿ ನಿಮ್ಮ ಪಾಲಿಗೆ ಅಂದ್ಬಿಟ್ಟು ಇಲ್ಲಿ ಲಾಯರ್ ಅಂತಾರೆ. ಅಷ್ಟೇ ತಾನೇ, ಟೆನ್ಷನ್ ತಗೊಬಿಡಿ, ಡೂಪ್ಲಿಕೇಟ್ ಅಜ್ಜಿನ ನಾನು ತರ್ತೀನಿ, ಈ ಅಜ್ಜಿಗೆ ಗೇಟ್ ಪಾಸ್ ನಾನೇ ಕೊಡ್ತೀನಿ ಅಂದ್ಬಿಟ್ಟು ಇಲ್ಲಿ ಜಯದೇವ್ ಅಂತ ಇರ್ತಾನೆ.
ಫೈನಲಿ ಅಂತಿಂತೂ ಅಜ್ಜಿ ಎಂಟ್ರಿಗೆ ಇಲ್ಲಿ ಶಾಕುಂತಲಂತೂ ನಡಿಗೆ ಹೋಗಿದ್ದಾಳೆ. ಆದರೆ ಜಯದೇವ್ ಆಸ್ತಿನ ಹೊಡ್ಕೊಳ್ಳೋಕ್ಕೆ ಏನೋ ಮಾಸ್ಟರ್ ಪ್ಲಾನ್ ಮಾಡೋಕೆ ಹೋಗ್ತಿದ್ದಾನೆ. ಇದು ನಿಜವಾಗ್ಲೂ ಆಗುತ್ತಾ? ಇನ್ನು ಗೌತಮ್ ಭೂಮಿಕನ ಒಂದು ಮಾಡೋಕ್ಕೆ ಈ ಮಕ್ಕಳಿಂದ ಸಾಧ್ಯನಾ? ಆದಷ್ಟು ಬೇಗ ಅಜ್ಜಿ ಈ ಗೌತಮ್ ಭೂಮಿಕಾ ಎಲ್ಲಿದ್ದಾರನ್ನ ತಿಳ್ಕೊಂಡು ಅವರಿಬ್ಬರನ್ನ ಒಂದು ಮಾಡ್ತಾಳ? ಎಲ್ಲದೂ ಕೂಡ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.